ರಾಜ್ಯದಲ್ಲಿ ತುರ್ತಾಗಿ ಬರ ಪರಿಹಾರ ಎಲ್ಲ ರೈತರಿಗೂ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯ ಸದಸ್ಯರು ಪ್ರತಿಭಟನೆ ನಡೆಸಿದರು. ರಾಜ್ಯದಲ್ಲಿನ 223 ತಾಲೂಕುಗಳು ಬರಗಾಲದಿಂದ ದನಕರುಗಳಿಗೆ ನೀರು, ಮೇವು ಇಲ್ಲದೆ ಸಂಕಷ್ಟ ಎದುರಿಸುವಂತಾಗಿದೆ. ರಾಜ್ಯ ಸರ್ಕಾರ ಕೂಡಲೇ ರೈತರ ನೆರವಿಗೆ ಧಾವಿಸಿ ಬರ ಪರಿಹಾರ ಬಿಡುಗಡೆ ಮಾಡುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಕಳೆದ ವರ್ಷ ಸರಿಯಾಗಿ ಮಳೆಯಾಗಿಲ್ಲ. ರೈತರಿಗೆ ಮೇವು ಸಂಗ್ರಹ ಇಲ್ಲದೆ ದನಕರುಗಳನ್ನು ಮಾರಾಟ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಬರಗಾಲದಿಂದ ಗ್ರಾಮೀಣ ಪ್ರದೇಶದಲ್ಲಿ ಕೃಷಿ ಚಟುವಟಿಕೆ ನಡೆಯದೆ ಕೃಷಿ ಕಾರ್ಮಿಕರು ಸಂಕಷ್ಟ ಎದುರಿಸುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸರ್ಕಾರ ರೈತರಿಗೆ ಸಾಲ ಸೌಲಭ್ಯ ನೀಡಿ ಈಗ ಕಿರಿಕಿರಿ ಉಂಟು ಮಾಡುತ್ತಿದೆ. ಈ ಕುರಿತು ಗಂಭೀರವಾಗಿ ಪರಿಗಣಿಸಿ ಸಾಲ ಮನ್ನಾ ಮಾಡಬೇಕು ಹಾಗೂ ಬರ ಪರಿಹಾರ ಬಿಡುಗಡೆ ಮಾಡುವಂತೆ ಅಖಿಲ ಭಾರತ ಕೃಷಿ ಕಾರ್ಮಿಕರ ಸಂಘಟನೆಯ ಸದಸ್ಯರು ಆಗ್ರಹಿಸಿದ್ದಾರೆ.
ಒದಗಿಸಿ. ಜಿಂದಾಬಾದ್ ಎಕೆಕೆಎಂಎಸ್ ಜಿಂದಾಬಾದ್, ಜಿಂದಾಬಾದ್ ಎಕೆಕೆಎಂಎಸ್ ಜಿಂದಾಬಾದ್. ಒದಗಿಸಿ. ಬೇಕೇ ಬೇಕು. ಜಿಂದಾಬಾದ್ ಎಕೆಕೆಎಂಎಸ್ ಜಿಂದಾಬಾದ್. ಬೇಕೇ ಬೇಕು. ರೈತ ಕೃಷಿಕರ ಹೋರಾಟ ಒಗ್ಗಟ್ಟು ಚಿರಾಯವಾಗಲಿ, ಚಿರಾಯವಾಗಲಿ. ಒದಗಿಸಿ. ಬೇಕೇ ಬೇಕು. ಬರ ಪರಿಹಾರ ಎಲ್ಲ ರೈತರಿಗೆ ನೀಡಲೇಬೇಕು, ಬೇಕು, ಬೇಕೇ ಬೇಕು. ಜಿಂದಾಬಾದ್ ಎಕೆಕೆಎಂಎಸ್ ಜಿಂದಾಬಾದ್. ಬೇಕು. ರೈತ ಕೃಷಿ ಕಾರ್ಮಿಕ ಹೋರಾಟ ಒಗ್ಗಟ್ಟು ಚಿರಾಯವಾಗಲಿ, ಚಿರಾಯವಾಗಲಿ. ರೈತ ಕೃಷಿ ಕಾರ್ಮಿಕ ಹೋರಾಟ.
ಜಿಂದಾಬಾದ್ AIKKMS ಜಿಂದಾಬಾದ್.